ಇವಾಗ ನಾನು ನಮ್ಮ ಮರಿಗಳಿಗೆ ಸ್ನಾನ ಮಾಡಿಸ್ದೆ. ಭಾಳ ದಿನ ಆಗಿತ್ತು ಸ್ನಾನನೇ ಮಾಡಿಸೋದಿಲ್ಲ. ಇದನ್ನು ಕನ್ನಡದಲ್ಲಿ ಯಾವ ಗಿಡ ಅಂತಾರೋ ಗೊತ್ತಿಲ್ಲ. ಸೊ ನಾವಂತೂ ಪದ್ಬೋರ್ ಅಂತೀವಿ. ನಮಸ್ತೆ ಗೆಳೆಯರೇ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಸೊ ಇವತ್ತು ನಾನು ನಮ್ಮ ಮರಿಗಳನ್ನ ಮೇಯಿಸ್ತಾ ಇದ್ದೀನಿ ನೋಡಿ. ಸೊ ಮತ್ತೆ ವ್ಲಾಗ್ ಮಾಡ್ತಾ ಇದ್ದೀನಿ. ಫೋನಲ್ಲಿ ಸ್ಟೋರೇಜ್ ಕೂಡ ಇಲ್ಲ, ಆದ್ರೂ ವ್ಲಾಗ್ ಮಾಡಬೇಕಂತ ಅನ್ನಿಸ್ತು, ಅದಕ್ಕೆ ಮಾಡ್ತಾ ಇದ್ದೀನಿ. ಇವಾಗ ನೋಡ್ಬೋದು. ಸೊ ನಮ್ಮ ಮೆಣಸಿನ್ಕಾಯಿ ಹೊಲದಲ್ಲಿದ್ದೀನಿ ನೋಡಿ. ಇದಕ್ಕೆ ಗೊಬ್ಬರ ಹಾಕಿದ್ದೀವಿ. ಗೊಬ್ಬರ ಹಾಕಿ ಯಾವ್ಯಾವ ಗೊಬ್ಬರ ಅಂದರೆ ಸೊ ಯೂರಿಯಾ ಮತ್ತು 20-20 ಎರಡು ಮಿಕ್ಸ್ ಮಾಡಿ ಹಾಕಿದ್ದೀವಿ ನೋಡಿ. ಹಾಕಿ ನಮ್ಮಣ್ಣ ಗಳೆ ಹೊಡೆದಿದ್ದಾನೆ. 2 ಸತಿ ಗಳೆ ಹೊಡೆದಿದ್ದೀವಿ. ಏಡಿ ಹಿಂದೆ ಗೊಬ್ಬರ ಹಾಕಿದ್ದೀವಿ, ಆಮೇಲೆ ತುಮ್ಕುಟಿ ಹೊಡೆದಿದ್ದೀವಿ ನೋಡಿ. ಸೊ ಎಲ್ಲ ನಿನ್ನೆ ಬೆಳಗ್ಗೆ ಹೊಡೆದಿದ್ದಾನೆ. ಸೊ ಹಂಗೆ ನಮ್ಮ ಶೇಂಗಾದಲ್ಲಿ ಕೂಡ ಇವತ್ತು ನಿನ್ನೆ ಅದು ಮ್ಯಾಗಳ ಮಾರು ಇತ್ತಲ್ಲ, ಮ್ಯಾಗಳ ಮಾರು ನಿನ್ನೆ ನಾನು ನೀರು ಕಟ್ಟಿದ್ದೀನಿ. ಸೊ ಇವತ್ತು ಈ ಕಡೆಗೆ ನೀರು ಕಟ್ಟಬೇಕು. ಸೊ ಇವಾಗ ಮರಿ ಮೇಯಿಸ್ತಾ ಇದ್ದೀನಿ. ಸೊ ಇವಾಗ ನಮ್ಮ ಕಡಲೆಕಾಳು ಸೊ ಅದು ಬಂದಿದೆ. ಸೊ ಅದಕ್ಕೆ ಒಂದು ಸತಿ ಏಡಿ ಹೊಡೆದಿದ್ದಾನೆ ನಮ್ಮಣ್ಣ. ಸೊ ಅದಕ್ಕೆ ಇವಾಗ ಗೊಬ್ಬರ ಹಾಕಬೇಕು 20-20. ಸೊ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ಗೆಳೆಯರೇ ನೋಡಿ ಯಾವ ಥರ ಇದ್ದಾವೆ. ನಮ್ಮಣ್ಣ ಇದಕ್ಕೆ ಎಲ್ಲೆಲ್ಲಿಂದಾನೋ ಪೈಪ್ ಕಲೆಕ್ಷನ್ ಕೊಟ್ಟು ಹಿಂಗೆ ನೀರು ಬಿಟ್ಟಿದ್ದಾನೆ ನೋಡಿ. ಎಲ್ಲೆಲ್ಲೋ ಬೋಧಗಳು ಮಾಡಿ ನೀರು ಬಿಟ್ಟಿದ್ದಾನೆ. ಸೊ ಇವಾಗ ಮಳೆನೇ ಇಲ್ಲಲ್ಲ, ಮಳೆ ಬಂದಿದ್ರೆ ಗೊಬ್ಬರ ಹಾಕ್ಬಿಡ್ಬೋದಿತ್ತು. ಸೊ ಇವಾಗ ನೀರು ಬಿಟ್ಟಿದ್ದಾನೆ ಹೆಂಗೆಂಗೋ ಮಾಡಿ. ಇವಾಗ ಇದಕ್ಕೆ ಚೆನ್ನಾಗಿ ಗೊಬ್ಬರ ಹಾಕಬೇಕು. ಗೊಬ್ಬರ ಹಾಕಿದ್ಮೇಲೆ ಗೊಬ್ಬರ ಹಾಕ್ತೀವಲ್ಲ, ಅದರಿಂದನೇ ಬೋದಾಗತ್ತಲ್ಲ. ಸೊ ಅದರಲ್ಲಿ ನೀರು ಬಿಟ್ಟರು ನಡೆಯುತ್ತೆ. ಸೊ ನೋಡಿ ನೋಡಿ ಹುಳಿಗಳನ್ನ ಹೆಂಗೆ ಬಿಟ್ಟಿದ್ದಾವೆ ಅದ್ರ ಮೇಲೆ. ಅದ್ರ ಮೇಲೆ ನೀರು ನೀರು ಆಕಾರ ಕಾಣ್ತಾ ಇದೆಯಲ್ಲ ನೋಡಿ, ನೀರು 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 ಕಾಣ್ತಾ ಇದೆಯಲ್ಲ, ಚೂರು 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 ನೋಡಿ. ನಮ್ಮ ಕಣ್ಣಿಗೆ ಅಷ್ಟು ಚೆನ್ನಾಗಿ ಕಾಣವಲ್ದು, ಕ್ಯಾಮ್ರಾದೊಳಗೆ ಕಾಣ್ತಾ ಇದೆ ನನಗೆ. ಸೊ ಅವೆಲ್ಲ ಫುಲ್ ಹುಳಿ ಹುಳಿ ಇರ್ತವೆ. ಸೊ ಹುಳಿ ಭೂಮಿಯಿಂದಾನೇ ಹುಳಿ ಬರುತ್ತೆ, ಭೂಮಿಯಿಂದಾನೇ ಸ್ವೀಟ್ ಬರುತ್ತೆ, ಭೂಮಿಯಿಂದಾನೇ ಕಲರ್ ಬರುತ್ತೆ. ಸೊ ನೋಡಿ ಯಾವ ಥರ ಇದೆ ನಮ್ಮ ಭೂಮಿ. ಗೆಳೆಯರೇ, ಇವಾಗ ನಾನು ಕಲ್ ಮೇಲೆ ಕುಂತಿದ್ದೀನಿ ನೋಡ್ಬೋದು. ಸೊ ಫೋನ್ ಫುಲ್ ಲ್ಯಾಗ್ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಇವಾಗ ಕಡಲೆಕಾಯಿ ಹೊಲದಿಂದ ಈಗ ಇಲ್ಲಿ ಬಂದು ಸ್ವಲ್ಪ ಕುತ್ಕೊಂಡು ಫೋನ್ ಸ್ವಲ್ಪ ರಿಕವರ್ ಆದಮೇಲೆ ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ ಗೆಳೆಯರೇ. ಸೊ ನಾನು ಇನ್ಮೇಲೆ ನಮ್ಮ ಉತ್ತರ ಕನ್ನಡ ಭಾಷೆಯಲ್ಲೇ ವೀಡಿಯೋಸ್ ಮಾಡಬೇಕಂತ ಅಂದ್ಕೊಂಡಿನಿ. ಸೊ ಅದು ಹೆಂಗಂದರೆ, ನಮಸ್ಕಾರ ರೀ ಗೆಳೆಯರೇ, ಎಲ್ಲರೂ ಹೆಂಗಿದ್ದೀರ್ರಿ, ಎಲ್ಲರೂ ಚೆನ್ನಾಗಿದ್ದೀರ್ರಿ ಅಂತ ರೀ ಅಂತ ಹಚ್ಚಿ ವ್ಲಾಗ್ನ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ಬೋದು. ಸೊ ನೋಡಿ, ನಮ್ಮ ಮರಿಗಳು ಇವಾಗ ಮೇಯ್ತಾ ಇದ್ದಾವೆ. ನಮ್ಮಣ್ಣ ಇವಾಗ ಮನೆಗೆ ಹೋಗಿದ್ದಾನೆ, ಅವ್ನು ಬಂದಮೇಲೆ ಸೊ ಗೊಬ್ಬರ ಹಾಕ್ತೀವಿ. ಸೊ ಬನ್ನಿ ನೋಡಿ. ಇವಾಗ ನಾನು ನಮ್ಮ ಮರಿಗಳಿಗೆ ಸ್ನಾನ ಮಾಡಿಸ್ದೆ. ಭಾಳ ದಿನ ಆಗಿತ್ತು ಸ್ನಾನನೇ ಮಾಡಿಸೋದಿಲ್ಲ. ಸೊ ನೋಡಿ, ಡೋಣಿ ಎಷ್ಟು ತುಂಬಿದೆ. ಸೊ ನೋಡಿ ಎಷ್ಟು ಗಲೀಜಾಗಿದೆ ನೀರು. ಸೊ ಅಲ್ಲಿ ಬನ್ನಿ ತೋರಿಸ್ತೀನಿ ನಮ್ಮ ಮರಿಗಳನ್ನ ಹೆಂಗೆ ಜಳಕ ಮಾಡಿಸ್ತಿದ್ದೀನಿ ಅಂತ. ಸೊ ನೋಡಿ, ನಾನು ಪೂರ್ತಿ ಒದ್ದೆ ನೋಡಿ. ಸೊ ಬನ್ನಿ ತೋರಿಸ್ತೀನಿ. ಭಾಳ ದಿನ ಆಗಿತ್ತು, ಭಾಳ ದಿನ ದಿನ ಜಳಕಾನೇ ಮಾಡಿಸಿದ್ದಿಲ್ಲ, ಎಲ್ಲ ಅಂಟಂಟ್ ಅಂಟಂಟ್ ಆಗ್ಬಿಟ್ಟಿದ್ದು ಮರಿಗಳೆಲ್ಲ. ಸೊ ತೋರಿಸ್ತೀನಿ ಬನ್ನಿ. ಸೊ ಈ ಮರಿ ನಮ್ಮ ಕುರಿದು. ಸೊ ನಮ್ಮ ಕುರಿ ನೋಡಿದ್ರಲ್ಲ ಸೊ ಹಿಂದಿನ ವಿಡಿಯೋಗಳಲ್ಲಿ. ಸೊ ಆ ಕುರಿ ಮರಿ ಇದು. ಸೊ ಆ ಕುರಿಗೆ ಮಳ್ಳು ರೋಗ ಬಂದು ಅದು ಒಂಥರ ಆಗ್ಬಿಡ್ತು, ಅದಕ್ಕೋಸ್ಕರ ಮಾರ್ಬಿಟ್ವಿ. ಸೊ ಇದು ನೋಡಿ, ಸೊ ಇದು ಹಕ್ಲ ಕಿಸ್ಕೊಂಡಿದ್ದು ಮರಿ ನೋಡಿ. ಸೊ ಹಿಂಗೆ ಮುಟ್ಟಿದ್ರೆ ಎಲ್ಲ ಪೂರ್ತಿ ಅಂಟಂಟ್ ಅಂಟಂಟ್ ಆಗ್ಬಿಡ್ತಿತ್ತು ಕೈ. ಸೊ ಅದಕ್ಕೋಸ್ಕರ ಒಳಗೆ ಹಾಕ್ಬಿಟ್ಟೆ ಡೋಣೊಳಗೆ ಎತ್ತೆತ್ತಿ. ಸೊ ಆಡು ಮರಿಗಳನ್ನು ಮಾಡಿಸಿದ್ದೀನಿ ನೋಡಿ ನೋಡಿ. ಸೊ ಹಂಗೆ ಮೇಯ್ಸ್ಕೊಂತ ಮೇಯ್ಸ್ಕೊಂತ ಬಂದೆ. ಸೊ ಡೋಣಿ ಹತ್ರ ನೀರು ಕುಡ್ಸೋಕೆ ಕರ್ಕೊಂಡು ಹೋದೆ. ಸೊ ಇವು ಎತ್ತಿ ಒಳಗೆ ಹಾಕ್ಬಿಡೋಣ ಅಂತ ಹಾಕ್ಬಿಟ್ಟೆ. ಸೊ ನೋಡಿ ಜಳಕ ಆಯಿತು ನೋಡಿ. ಗೆಳೆಯರೇ, ಇವಾಗ ನಾನು ಈ ಗಿಡದ ಹತ್ರ ಇದ್ದೀನಿ ನೋಡಿ. ಸೊ ನೋಡಿ, ಸೊ ಇದನ್ನು ಕನ್ನಡದಲ್ಲಿ ಯಾವ ಗಿಡ ಅಂತಾರೋ ಗೊತ್ತಿಲ್ಲ. ಸೊ ನಾವಂತೂ ಪದ್ಬೋರ್ ಅಂತೀವಿ. ಸೊ ಬೋರ್ ಅಂದರೆ ಬಾರೆಹಣ್ಣು. ಸೊ ಇವು ಬಾರೆಹಣ್ಣು ಥರನೇ ಇದಾವಲ್ಲ, ಸೊ ಅದಕ್ಕೋಸ್ಕರ ಇದನ್ನು ಪದ್ಬೋರಿನ ಗಿಡ ಅಂತ ನಾವು ಕರಿತೀವಿ. ಸೊ ನೋಡಿ, ಇವಾಗ ಇವ ಹರಿತಾ ಇದ್ದಾನಲ್ಲ, ಸೊ ಇವುಗಳನ್ನ ನಮ್ಮ ಮರಿಗೆ ತಿನ್ನಿಸ್ತೀನಿ ನೋಡಿ. ಹೆಂಗೆ ತಿಂತಾವಂತ ನೋಡಿ. ಇವಾಗ ಬಿತ್ತು ನೋಡಿ ಯಾವ ಥರ ಇದ್ದಾವೆ, ಸೇಮ್ ಟು ಸೇಮ್ ಬಾರೆಹಣ್ಣೆ ನೋಡಿ, ಹೌದಲ್ವಾ? ಸೊ ಅದಕ್ಕೋಸ್ಕರ ಇದನ್ನು ಪದ್ಬೋರ್ ಅಂತ ಕರಿತೀವಿ. ಬಟ್ ಇದನ್ನು ತಿನ್ನೋಕ್ಕಾಗಲ್ಲ ನೋಡಿ, ಕೆಳಗೂ ಬಿದ್ದಿದ್ದಾವೆ ನೋಡಿ. ಸಾಕು, ಇವಾಗ ನೋಡಿ ನಮ್ಮ ಮರಿಗೆ ತಿನ್ನಿಸ್ತೀನಿ.
अबे साले।
ನೋಡಿ, ಅದನ್ನು ಅದೇ ತಿಂತಾ ಇದೆ. ಬಾ ಬಾ ನೋಡಿ ನೋಡಿ. ಏ ಒಂದೊಂದು ತಿನ್ನಲ್ಲ, ಏಯ್ ಕೋತಿ. ಕುರಿಗೆ ತಿನ್ನು, ಕುರಿ ಮರಿಗೆ ತಿನ್ಸೋಣ ತೋ. ಆ ಏಯ್ ದೇರ್ ನಡಿ, ನೀನು ತಿನ್ನಲ್ಲಂತೆ.
ಖಾಲಿ ಖಾಲಿ ಮೇರಲೇ ನೋಡಿ, ನನ್ನನ್ನೇ ನೋಡ್ತಾ ಇದ್ದಾವೆ, ಇನ್ನು ಕೊಡ್ಬೇಕಂತೆ. ಗೆಳೆಯರೇ ನೋಡ್ಬೋದು. ಸೊ ಇಲ್ಲೊಂದು ಪದ್ಬೋರ್ ಗಿಡ ಇದೆ ನೋಡಿ, ಇದಕ್ಕೆ ನೋಡಿ ಎಷ್ಟಾಗಿದ್ದಾವೆ. ಸೊ ಅದಕ್ಕೂ ಆಗಿದ್ದಾವೆ, ಬಟ್ ಎಲ್ಲ ಕೆಳಗಡೆ ಬಿಟ್ಬಿಟ್ಟಿದೆ ಅದು. ಸೊ ಇದ್ರ ಮೇಲೆ ನೋಡಿ ಯಾವ ಥರ ಇದೆ. ಬನ್ನಿ ಹರ್ಕೊಂಡು ನಮ್ಮ ಮರಿಗೆ ತಿನ್ನಿಸ್ತೀನಿ. ನೋಡಿ ಇಷ್ಟು ಹರ್ಕೊಂಡಿದ್ದೀನಿ. ಅಲ್ಲಿ ನೋಡಿ ನಮ್ಮ ಮರಿಗಳಲ್ಲಿದ್ದಾವೆ. ಸೊ ಬನ್ನಿ ಇವಾಗ ಹೋಗಿ ತಿನ್ನಿಸ್ತೀನಿ. ಸಾಕು, ಎರಡೇ ಸಾಕಲ್ಲ. ಏಯ್ ಕೆಳಗೊಂದು ಬಿತ್ತು ನೋಡಿ, ಏನಂತ ಬೇಡ. ತಿನ್ನಲೇ ಕಾಳೆಯ, ತಿಂತಾನೆ ಇಲ್ಲ. ಸೊ ಇದೊಂದೇ ತಿನ್ನತ್ತೆ ಚೆನ್ನಾಗಿ. ದೊಡ್ಡದಿದೆಯಲ್ಲ, ದೊಡ್ಡದು ದೊಡ್ಡದು ನೋಡಿ, ತಿನ್ನ. ಇಲ್ಲೇ ಕೂತ್ಕೊಂಡ್ಬಿಡ್ತೀನಿ ನೋಡಿ. ಎಲ್ಲನೂ ಭಾಳ ಹಾಕೊಂಡ್ಬಿಡ್ತಾ ಇದೆ ಇದು ನೋಡಿ, ಹಂಗೆ ಕೆಳಗೆ ಬೀಳಿಸ್ತಾ ಇದೆ. ಅಷ್ಟು ಆಸೆ ಇದಕ್ಕೆ, ಬಟ್ ತಿನ್ನಲ್ಲ ನೋಡಿ. ಹಂಗೆ ಗುದ್ದಕ್ಕೆ ಬರ್ತಿದ್ದು. ತಗ ಇವಾಗ ಅಲ್ಲಿ ನೋಡ್ಬೋದು, ಮುಂದೆ ಹೋಗ್ತಾ ಇದ್ದಿಲ್ಲ ಟಗರು. ಸೊ ಅದು ಇವಾಗ ಗುದ್ದಕ್ಕೆ ಬರುತ್ತೆ ನೋಡಿ, ಹೆಂಗ್ ಗುದ್ದಕ್ಕೆ ಬರುತ್ತೆ ನೋಡಿ. ನೋಡಿ ಹಂಗೆ ಗುದ್ದಕ್ಕೆ ಬರುತ್ತೆ. ಗೆಳೆಯರೇ ಇವಾಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಸೊ ಇವಾಗ ಸಮಯ 1:30 ಗಂಟೆ. ಸೊ ನೋಡ್ಬೋದು. ಸೊ ನಮ್ಮ ಮರಿನೆಲ್ಲಾನು ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಸೊ ಊಟ ಮಾಡಿ ಸೊ ಮುಂದೆ ಏನು ಕೆಲಸ ಇರುತ್ತೋ ನೋಡೋಣ. ಬನ್ನಿ ಗೆಳೆಯರೇ. ಗೆಳೆಯರೇ ಇವಾಗ ಸಮಯ 3 ಗಂಟೆ. ಇವಾಗ ನಾನು ಊಟ ಮಾಡಿ ಸೊ ಸ್ವಲ್ಪ ಮಾಡಾಗಿದೆಯಲ್ಲ ವಾತಾವರಣ ನೋಡಿ. ಸೊ ಅದಕ್ಕೋಸ್ಕರ ನಾವು ತೊಗರಿ ಕೊಯ್ಸಿದ್ವಲ್ಲ, ಸೊ ಅದನ್ನು ಒಣಗಿಸಿದ್ವಿ. ಸೊ ಮಳೆ ಗಿಳೆ ಬಂದರೆ ಎಲ್ಲ ತೊಯ್ದೋಗತ್ತಂತೇಳಿ ಚೀಲಗಳನ್ನ ತುಂಬಿ ಮನೆಯೊಳಗಿಟ್ಟು ಬಂದಿದ್ದೀನಿ. ಸೊ ಇವಾಗ ನೋಡ್ಬೋದು. ಸೊ ಎತ್ತುಗಳನ್ನ ಮೇಯಿಸ್ತಾ ಇದ್ದೀನಿ. ಸೊ ಮರಿಗಳನ್ನೂ ತೊಗೊಂಬಂದಿದ್ದೀನಿ. ಸೊ ಮರಿಗಳನ್ನ ಆ ಕಡೆ ನಮ್ಮ ಹುಡುಗರು ಮೇಯಿಸ್ತಾ ಇದ್ದಾರೆ, ಆ ಕಡೆ ಕಾಣ್ತಾ ಇದ್ದಾರಾ ಸೊ ಅಲ್ಲಿ ಮರಿಗಳು ಮೇಯಿಸ್ತಾ ಇದ್ದಾರೆ, ಅವ್ರು ಆಟ ಆಡ್ಕೊತ ಹುಡ್ರು. ಸೊ ಇವಾಗ ನಾನು ನಮ್ಮ ಎತ್ತುಗಳನ್ನ ಇಲ್ಲಿ ಮೇಯಿಸ್ತಾ ಇದ್ದೀನಿ ಗೆಳೆಯರೇ. ಇವಾಗ ನೋಡ್ಬೋದು. ಸೊ ನಾನಿವಾಗ ನೀರು ಕಟ್ತಾ ಇದ್ದೀನಿ, ನೋಡಿ ಕಾಣ್ತಾ ಇದೆಯಾ? ಆಲ್ಮೋಸ್ಟ್ ಆಲು ಚೆನ್ನಾಗಿ ಕಾಣ್ತಿಲ್ಲ ಅಂತ ಅನ್ಸತ್ತೆ. ಸೊ ಇವಾಗ ಸಮಯ 7 ಗಂಟೆ. ಸೊ ಇವಾಗ ಎತ್ತುಗಳನ್ನ ಮೇಯಿಸಿ ಮನೆ ಕಟ್ಟಿ ಸೊ ಇವಾಗ ನೀರು ಕಟ್ಟಕ್ಕೆ ಬಂದಿದ್ದೀನಿ. ಸೊ ಏನಕ್ಕಂದರೆ ನಾಳೆ ರವಿವಾರ ಡೋಣಿ 4 ಗಂಟೆಗೆ ಬರುತ್ತಲ್ಲ ರಾತ್ರಿ ಕರೆಂಟು. ಸೊ 4 ಗಂಟೆಗೆ ಮೋಟ್ರ್ ಆನ್ ಮಾಡಿದ್ರೆ ಡೋಣಿ ಫುಲ್ ತುಂಬಿತ್ತಲ್ಲ, ಮರಿಗಳನ್ನ ಸ್ನಾನ ಮಾಡಿಸುವಾಗ ತೋರಿಸಿದ್ನಲ್ಲ ನಿಮಗೆ, ಫುಲ್ ತುಂಬಿತ್ತಲ್ಲ. ಸೊ 4 ಗಂಟೆಗೆ ಮೋಟ್ರ್ ಆನ್ ಮಾಡಿದ್ರೆ ನೀರು ವೇಸ್ಟ್ ಆಗಿಬಿಡುತ್ತಲ್ಲ. ಸೊ ಅದಕ್ಕೋಸ್ಕರ ಸೊ ಇರೋ ನೀರನ್ನೇ ಬಿಡ್ತಾ ಇದ್ದೀನಿ. ಸೊ ನೋಡ್ಬೋದು. ಸೊ ಇದು ನಮ್ಮ ಆ ಕಡೆ ನಮ್ಮ ಕಡಲೆಕಾಳುಗಳು ಹಾಕಿದ್ದೀವಲ್ಲ, ಸೊ ಇದರಲ್ಲಿ ಸಜ್ಜೆ ಹಾಕಿದ್ವಿ, ಸಜ್ಜೆ ಬರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಬೋದ್ಗಳನ್ನು ಹೊಡೆದು ಇದಕ್ಕೆ ಸೌತೆಕಾಯಿ ಬೀಜಗಳನ್ನ ಹಾಕಿದ್ದಾನೆ ನಮ್ಮಣ್ಣ. ಸೊ ನೋಡಿ, ರಾತ್ರಿ 7 ಗಂಟೆಗೆ ನೀರು ಕಟ್ತಾ ಇದ್ದೀನಿ ಒಬ್ಬನೇ. ಸೊ ನೋಡಿ ಫುಲ್ಲು ಕತ್ಲು ಸುತ್ತಲೂ, ಅಲ್ಲಿ ಕಾಣ್ತಾ ಇದ್ದಲ್ಲ ಲೈಟು, ಸೊ ಅದು ನಮ್ಮೂರು. ಸೊ ನಮ್ಮಣ್ಣ ಇವಾಗ ಅಲ್ಲಿ ಶೇಂಗಾ ಹೊಲದಲ್ಲಿ ನೀರು ಕಟ್ತಾ ಇದ್ದಾನೆ. ಸೊ ನಾನು ಇದರಲ್ಲಿ ಸೌತೆಕಾಯಿ ಬೀಜಗಳನ್ನ ಹಾಕಿದ್ದಾನಂತೆ. ಸೊ ಅದರಲ್ಲಿ ನೀರು ಕಟ್ತಾ ಇದ್ದೀನಿ. ಸೊ ನೋಡಿ ನೀರು ಹೆಂಗೆ ಬರ್ತಾ ಇದೆ. ಸೊ ನಾನು ವ್ಲಾಗ್ ಮಾಡ್ತಿದ್ದೀನಿ, ಮರ್ತೋಗ್ಬಿಟ್ಟಿತ್ತು ಇವತ್ತು. ಸೊ ಅದಕ್ಕೋಸ್ಕರ ಈ ವ್ಲಾಗ್ನ ಇವಾಗ ರಾತ್ರಿ ಎಂಡ್ ಮಾಡ್ತಿದ್ದೀನಿ. ಸೊ ಗೆಳೆಯರೇ, ಸೊ ಇವತ್ತಿನ ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಗೆಳೆಯರೇ. ಎಲ್ರಿಗೂ ಗುಡ್ ನೈಟ್. ಆದರೆ ರಾತ್ರಿ ನೋಡ್ತಿರೋರ್ಗಷ್ಟೇ.